ಮೊನ್ಮೊನ್ನೆಯಷ್ಟೇ ಹೊಸಕೋಟೆ ಬಳಿ ಸಂಭವಿಸಿದ ಅಪಘಾತದಲ್ಲಿ ಏಳು ಮಂದಿ ಅಪ್ರಾಪ್ತ ಹುಡುಗರು ಮೃತಪಟ್ಟ ಬೆನ್ನಲ್ಲೇ ನೆಲಮಂಗಲದಲ್ಲೊಂದು ಆಕ್ಸಿಡೆಂಟ್ ಆಗಿ ಐವರು ಬಾಲಕರು ಮೃತಪಟ್ಟಿದ್ದಾರೆ. ಹೊಸಕೋಟೆ ಬಳಿ ಆಕ್ಸಿಡೆಂಟ್ ಆಗಿದ್ದು ಭಾರತದಲ್ಲೇ one of the safe and best car ಅಂತ ಕರೆಸಿಕೊಳ್ಳೋ Mahindra X U V seven hundred car. ನೆಲಮಂಗಲದಲ್ಲಿ accident ಆಗಿರೋದು ಟಾಟಾ ಇಂಡಿಕಾ ಕಾರ್. ಹಾಗಂತ ಅದು ಸೇಫ್ ಅಲ್ಲ ಅನ್ಬೇಡಿ. ಎರಡೂ ಆಕ್ಸಿಡೆಂಟಲ್ಲಿ ಮೃತಪಟ್ಟಿರೋರು ಚಿಕ್ಕ ಚಿಕ್ಕ ಹುಡುಗರು. ಹದಿನೈದು ಕಡಿಮೆ ವರ್ಷ ವಯಸ್ಸು, ಇಪ್ಪತ್ತೊಂದು ವರ್ಷ ಜಾಸ್ತಿ ವಯಸ್ಸು. ಹದಿನಾರು, ಹದಿನೆಂಟು, ಹದಿನೇಳು, ಹತ್ತೊಂಬತ್ತು ವಯಸ್ಸಿನ ಹುಡುಗರೇ ಮೃತಪಟ್ಟಿದ್ದಾರೆ. ಕಾರಣ ಏನಂತ ನೋಡಿದರೆ high speed. High speed accident ಆಗುತ್ತೆ ರೀ, ಏರ್ ಬ್ಯಾಗ್ ಇರುತ್ತಲ್ವಾ ಅಂತ ಕೇಳಬಹುದು. ಆದರೆ ಸೀಟ್ ಬೆಲ್ಟ್ ಹಾಕಲಿಲ್ಲ ಅಂದರೆ ಅದೆಂತಹ ಏರ್ ಬ್ಯಾಗ್ ಆದರೂ ಅಷ್ಟೇ ಓಪನ್ನೇ ಆಗಲ್ಲ. ಇದ್ರ ಮಧ್ಯೆ ಕೆಲವರು ಇನ್ನೂ ಒಂದು ಮೋಸ ಮಾಡ್ತಾರೆ. ಅಂದರೆ ಸೀಟ್ ಬೆಲ್ಟ್ನ ಲಾಕುಗಳನ್ನು ಹಾಕಿ ಬೆನ್ ಹಿಂದೆ ಹಾಕ್ಕೊಂಡಿರ್ತಾರೆ. ಬೈಕ್ ಓಡಿಸುವಾಗ ಕಿತ್ತೋಗಿರೋ ಒಂದು ಪ್ಲಾಸ್ಟಿಕ್ ಹೆಲ್ಮೆಟ್ ಹಾಕ್ಕೊಂಡು ಪೊಲೀಸರನ್ನ ಯಾಮಾರಿಸ್ತೀವಲ್ಲ, ಹಾಗೆ ಇಲ್ಲಿ ಕಾರ್ ಓಡಿಸೋವಾಗ ಬೆಲ್ಟ್ ಹಾಕ್ಕೊಂಡಿರೋ ಥರ ನಾಟಕ ಮಾಡಿರ್ತಾರೆ. ಆಕ್ಸಿಡೆಂಟ್ ಆದರೆ ಆ ಸೀಟ್ ಬೆಲ್ಟ್ ಕೂಡ ಯೂಸ್ಲೆಸ್ಸೇ. ಮ್ಯಾಕ್ಸಿಮಮ್ ಅಂದರೆ ಸೀಟ್ ಬೆಲ್ಟ್ ಹಾಕ್ಕೊಂಡಿಲ್ಲ ಅಂದರೆ ಅಲಾರಂ ಬರುತ್ತಲ್ಲ, ಅದಿರೋದಿಲ್ಲ ಅಷ್ಟೇ. ಇನ್ನೂ ಒಂದು ವಿಷಯ ಇದೆ. ಹೊಸಕೋಟೆನಲ್ಲಿ ಆಕ್ಸಿಡೆಂಟ್ ಆಗಿತ್ತಲ್ಲ, ಅದರಲ್ಲಿ Mahindra X U V seven hundred car ಯಾವ ಸ್ಪೀಡಲ್ಲಿ ಹೋಗಿ ಗುದ್ದಿತ್ತು ಅಂದರೆ ಫುಲ್ ಲೋಡ್ ಆಗಿದ್ದ ಕ್ಯಾಂಟರ್ ಲಾರಿಯ ಚಾರ್ಸಿ ಎಗ್ರಿ ಹೋಗಿತ್ತು. ಟೈರು ಚಾರ್ಸಿ ಕಿತ್ಕೊಂಡು ರೋಡಿಗೆ ಬಿದ್ದಿದ್ವು. ಮಿನಿಮಮ್ ಅಂದರೂ ನೂರೈವತ್ತು ನೂರರವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೊಡೆದಿದ್ದ ಕಾರು ಡಿಕ್ಕಿ ಹೊಡೆದಿದ್ದಕ್ಕೆ ದೊಡ್ಡ ಕ್ಯಾಂಟರ್ ಲಾರಿಯೇ ಪೀಸ್ ಪೀಸ್ ಆಗಿತ್ತು. ಅಂದರೆ ಡ್ರೈವಿಂಗ್ ಮಾಡ್ತಿದ್ದವನು ಅದ್ಯಾವ ಸ್ಪೀಡಲ್ಲಿ ಹೊಡೆದಿರಬೇಕು ಲೆಕ್ಕ ಹಾಕ್ಕೊಳ್ಳಿ. ಅಲ್ಲಿ ಸತ್ತಿದ್ದು ಏಳು ಜನ. ಈಗ ನೆಲಮಂಗಲದಲ್ಲಿ ಆದ ಆಕ್ಸಿಡೆಂಟ್ ಇದೆಯಲ್ಲ, ಇಲ್ಲಿ ಓವರ್ ಸ್ಪೀಡಲ್ಲಿದ್ದ ಕಾರು ಡಿವೈಡರ್ ಮೇಲೆ ಎಗರಿ ಹೋಗಿ ಆಪೋಸಿಟ್ ಸೈಡಲ್ಲಿ ಫುಲ್ ಸ್ಪೀಡಲ್ಲಿ ಬರ್ತಾ ಇದ್ದ K S R T C ಬಸ್ಸಿಗೆ ಗುದ್ದಿದೆ. ಸ್ಪೀಡಲ್ಲಿ ಬರುವಾಗ ಈ ರೀತಿ ಆದರೆ ಸ್ಪೀಡ್ ಯಾವ ರೇಂಜಲ್ಲಿರುತ್ತೆ ಅನ್ನೋದನ್ನು ಅಂದಾಜು ಮಾಡ್ಕೊಳ್ಳಿ. ಇಲ್ಲಿ ಆಗಿರೋದು ಕೂಡ ಅದೇ ಓವರ್ ಸ್ಪೀಡ್. ನಿಮಗೆ ಒಂದು ವಿಷಯ ಗೊತ್ತಿರಲಿ, ಹೊಸಕೋಟೆ ಹತ್ರ ಆಕ್ಸಿಡೆಂಟ್ ಆದ Mahindra X U V seven hundred car ಇದೆಯಲ್ಲ, ಅದರಲ್ಲಿ ಏಳು ಏರ್ ಬ್ಯಾಗ್ಸ್ ಏನೋ ಇರುತ್ತವೆ. ಆದರೆ ಅವೆಲ್ಲ ವರ್ಕ್ ಆಗೋದು ಎಂಬತ್ತು ಕಿಲೋಮೀಟ್ರ್ ಸ್ಪೀಡಲ್ಲಿ ಆಕ್ಸಿಡೆಂಟ್ ಆದಾಗ ಮಾತ್ರ.
ಇನ್ನು ನೆಲಮಂಗಲದಲ್ಲಿ ಆದ ಆಕ್ಸಿಡೆಂಟ್ ಕಥೆ ಇದೆಯಲ್ಲ, ಇಲ್ಲಿರೋದು ಟಾಟಾ ಇಂಡಿಕಾ. ಈ ಕಾರಲ್ಲಿರೋದು ಎರಡು ಏರ್ ಬಲೂನ್. ಅವು ಕೂಡ ಐವತ್ತರವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ವರ್ಕ್ ಆಗುತ್ತೆ ಅಷ್ಟೆ. ಹೀಗಿರುವಾಗ ನೂರರವತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗಿ ಗುದ್ದಿದ್ರೆ Mahindra X U V seven hundred car ಕೂಡ ಅಷ್ಟೇ ಯೂಸ್ಲೆಸ್ ಆಗುತ್ತೆ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಏರ್ ಬ್ಯಾಗ್ಸ್ ಇದ್ರೂ ವರ್ಕ್ ಆಗಲ್ಲ. ಅಷ್ಟೆಲ್ಲ ಹೋಗಲಿ, ಕಾರ್ ಆಕ್ಸಿಡೆಂಟ್ ಆದರೆ ಏರ್ ಬ್ಯಾಗ್ ಓಪನ್ ಆಗಲಿಲ್ಲ ಅಂದರೆ ಕಂಪ್ನಿಯವರು ಜವಾಬ್ದಾರಿ ತಗೊಳ್ಳಲ್ಲ. ಬಹುಶಃ ಕಾರ್ ತಗೊಂಡವರು ಕಾರಿನ ಜೊತೆ ಕೊಡೋ ಮ್ಯಾನ್ಯುಯಲ್ ಬುಕ್ಸ್ನ ಸೀರಿಯಸ್ ಆಗಿ ಪೂರ್ತಿ ಓದಿದರೆ ಗೊತ್ತಾಗುತ್ತೆ. ಅಂದಹಾಗೆ ಎರಡೂ ಕೇಸಲ್ಲಿ ಸತ್ತಿರೋರೆಲ್ಲ ಪಿ ಯು ಕಾಲೇಜ್ ಓದ್ತಾ ಇದ್ದ ಹುಡುಗ್ರೆ. ಡಿ ಎಲ್ ಇರಲಿ, ಡಿ ಎಲ್ ತಗೊಳ್ಳೋವಷ್ಟು ವಯಸ್ಸು ಕೂಡ ಆಗಿರಲಿಲ್ಲ. ಫ್ಲೈ ಓವರ್ ಮೇಲೆ ಹೋಗುವಾಗ ಅದು ಮಾಮೂಲಿ ರೋಡಿನ ಹಾಗೆ ಇರೋದಿಲ್ಲ. ಫ್ಲೈ ಓವರ್ ಮೇಲೆ ಗಾಳಿಯ ಒತ್ತಡ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಫ್ಲೈ ಓವರ್ ಮೇಲೆ ಫಿಕ್ಸ್ ಮಾಡಿರೋ ಸ್ಪೀಡ್ ಲಿಮಿಟ್ ಒಳಗೇನೆ ಡ್ರೈವ್ ಮಾಡಬೇಕು. ಗಾಳಿಯ ವೇಗ ಜಾಸ್ತಿ ಇರುವಾಗ ವೆಹಿಕಲ್ಸ್ನ ಹಿಂದಕ್ಕೆ ತಳ್ಳೋ ಶಕ್ತಿ ಗಾಳಿಗೆ ಇದೆ. ಗಾಳಿ ವೇಗ ಸಡನ್ ಆಗಿ ಒಂದು ಸೆಕೆಂಡ್ ಸುಮ್ಮನಾದರೂ ಕಾರು, ಬೈಕುಗಳು ಡಬಲ್ ಸ್ಪೀಡಾಗಿ ಬಿಡ್ತವೆ, ಕಂಟ್ರೋಲ್ಗೆ ಸಿಗಲ್ಲ. ಆಮೇಲೆ ಫ್ಲೈಓವರ್ಸ್ ಮೇಲೆ ಗಾಳಿ ಜೊತೆ ಒಂದಿಷ್ಟು ತೇವಾಂಶ ಇರುತ್ತಲ್ಲ, ಅದೂ ಡೇಂಜರ್. ಸಾಮಾನ್ಯವಾಗಿ ಫ್ಲೈಓವರ್ ಮೇಲೆ ಜಾರುವ ಪರಿಸ್ಥಿತಿಯೇ ಇರುತ್ತೆ. ವೇಗದ ಡ್ರೈವಿಂಗ್ ಮಾಡಬಾರ್ದು. ಮಳೆ ಬಂದಾಗ ಡಬಲ್ ಅಲ್ಲ, ತ್ರಿಬಲ್ ಕೇರ್ ತಗೊಂಡು ಡ್ರೈವ್ ಮಾಡಬೇಕು. ಫ್ಲೈಓವರ್ ಹತ್ತುವಾಗ, ಇಳಿಯುವಾಗ ಲೇನ್ ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕು. ಪದೇ ಪದೇ ಇಂಡಿಕೇಟರ್ ಚೇಂಜ್ ಮಾಡೋದು ಹೋಗಬಾರ್ದು. ಫ್ಲೈಓವರ್ ಮೇಲೆ ಟರ್ನಿಂಗ್ ಇರುವಾಗ, ಸಣ್ಣ ರೋಡ್ ಇರುವಾಗ ಓವರ್ಟೇಕ್ ಮಾಡಬಾರ್ದು. ಸದ್ಯಕ್ಕೆ ಇಂತಹ ಯಾವುದೇ ಕೇರ್ ತಗೊಳ್ಳದೆ ಇರೋ ಕಾರಣಕ್ಕೆ ಹೊಸಕೋಟೆ ಹತ್ರ Mahindra X U V seven hundred ಆಗಲಿ, ಟಾಟಾ ಇಂಡಿಕಾ ಆಗಲಿ ಆಕ್ಸಿಡೆಂಟ್ ಆಗಿವೆ. ಎಲ್ಲಕ್ಕಿಂತ ಈ ಕೇಸಿನಲ್ಲಿ ಅತಿ ದೊಡ್ಡ ವಿಲನ್ ಯಾರು ಗೊತ್ತಾ? ಮಕ್ಕಳನ್ನು ಕಳ್ಕೊಂಡಿರೋ ಹೆತ್ತ ತಂದೆ ತಾಯಿಗಳೇ ವಿಲನ್. ಚಿಕ್ಕ ವಯಸ್ಸಿಗೆ ಮಕ್ಕಳಿಗೆ ದೊಡ್ಡ ದೊಡ್ಡ ಕಾರುಗಳನ್ನು ಕೊಡಿಸೋ ಹೆತ್ತವರು ಈಗ ಅದಕ್ಕೆ ತಮಗೆ ತಾವೇ ಶಾಪ ಹಾಕೊಳ್ತಿದ್ದಾರೆ ಅಷ್ಟೇ.